ಸಾಹೋ ರೇ ಸಾಹೋ ಆಜಾನುಬಾಹೋ ರಾಜಾಧಿರಾಜ ಸುಯೋಧನ ಸುಯೋಧನ ಗಾಂಧಾರಿಯ ಗರ್ಭದ ಗದಾಧರ ಧೃತರಾಷ್ಟ್ರ ಮಹಾಸುತ ಮಹೀವರ ಶತ ಸೋದರ ಅಗ್ರಜ ಶರವೀರ ಕೌರವ ಕೌರವ. ಸಾಹೋ ರೇ ಸಾಹೋ ಆಜಾನುಬಾಹೋ ರಾಜಾಧಿರಾಜ ಸುಯೋಧನ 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 ಹಸ್ತಿನಾಪುರ
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಇನ್ನು ದೇವಗಿರಿಯ ಧರ್ಮನಾಗನೊಡನೆ ಯುದ್ಧ ಸಂಘಟಿಸಿದಂತೆ ಈ ಧನವಂತ ಧನರಾಜನ ಛಲಬಲವನ್ನು ಜಗಕ್ಕೆ ತೋರ್ಪಡಿಸಲು ಮುಂದೆ ನುಗ್ಗಿದೆ ಮುಂದಿನ ಮಹಾಯುದ್ಧ. ದೇವಗಿರಿಯ ಧರ್ಮನಾಗ, ಈ ಧರ್ಮಾಧಿಕಾರಿ ಪಟ್ಟಕ್ಕೇರಲು ನೀವು ಸಮರ್ಥರಲ್ಲ. ಅವರಿಗೆ ಆ ಧರ್ಮಾಧಿಕಾರಿ ಪಟ್ಟವನ್ನು ಬಿಟ್ಟು ಕೊಡುವುದು ಸಾಧ್ಯವಾಗದ ಮಾತು. ಅವರು ನಿಜವಾಗಿ ನನ್ನಂತ ಶಾಸ್ತ್ರ ಕುಲಪುಂಗವರೇ ಆಗಿದ್ದರೆ ರಣಕ್ಷೇತ್ರದಲ್ಲಿ ನನ್ನನ್ನು ಜಯಿಸಿ ಆ ಧರ್ಮಾಧಿಕಾರಿ ಪಟ್ಟವನ್ನು ಪಡೆಯಲಿ. ಈ ನನ್ನ ನಿರ್ಧಾರ ಅಚಲ. ಸತ್ತರೆ ಸಾಯುತ್ತೇನೆ, ಬದುಕಿದರೆ ಇತಿಹಾಸ ಪುಟ ಸೇರುತ್ತೇನೆ.
ಅದು ಯಾವುದೋ ಶಾಂತಿ, ಇದ್ಯಾವುದೋ ರಣಬಿಚ್ಚಿಟ್ಟರ ಈ ಎಂಟದ ದಶಕಂಠ ರಾವಣನ ಬಿಕ್ಕಿಸಿ ಒಚ್ಚಿಗೆಬ್ಬಿಸಿರುವ ಆ ದುಷ್ಟ ಶಕ್ತಿ ಯಾವುದದು? ಅದೇನು ಈ ಪ್ರಪಂಚದಲ್ಲಿ ನನಗಿಂತಲೂ ಪ್ರಬುದ್ಧವೇ, ಪ್ರಚಂಡವೇ? ಸಾಧ್ಯವಿಲ್ಲ. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ದಂಡೋಪದಂಡಗಳನ್ನು ಚಂಡಾಡಬಲ್ಲ, ದಂಡು ದಾಳಿಗಳಿಗೆ ಮಂಡಲ ನಾಯಕನಾದ ಗಂಡೆದೇ ಗಂಡರ ಗಂಡನಾದ ಪ್ರಚಂಡ ರಾವಣ. ಧನರಾಜನ ಹೆಸರಿನಲ್ಲಿರುವುದು ಹಣ, ಹಣಕ್ಕಾಗಿ ಉರುಳಿಸುವೆ ಹಣ. ಇದು ಈ ಧನರಾಜನ ಗುಣ. ಕಲಿಕಾಲದ ಕಾಲಚಕ್ರದಲ್ಲಿ ನನ್ನ ಕಾಕುಳಕ್ಕೆ ಚಿಕ್ಕು ಬಡಬಡವರ ಕಣ್ಣೀರಿನಲ್ಲಿ ಕೈ ತೊಳೆಯಬೇಕ. ದರ್ಪಕ್ಕೆ ಮಂದು ಮತ್ತೊಂದು ಹೆಸರೇ ಈ ಧನರಾಜ್ ಧನರಾಜನ ದರ್ಪ, ಅರ್ಥ ದುಡ್ಡಿನ ದರ್ಪ. ಈ ಊರಿನಲ್ಲಿ ನನ್ನ ಕಣ್ಣಿಗೆ ನೆಟ್ಟಿರುವ ಹೆಣ್ಣು ಆ ಬಡಬಿಕಾರಿ ಧರ್ಮನ ಹೆಂಡತಿ ಸುಜಾತ. ಸೌಂದರ್ಯ ಸಂಪತ್ತನ್ನು ಹೊತ್ತಿರುವ ಸುಜಾತನನ್ನು ಕೆಡವಿ ಸ್ವರ್ಗದ ಸುಖವನ್ನುಂಡು ಸಾವಿನ ತಕ್ಕೆಗೆ ಅವಳನ್ನು ತಳ್ಳಲೇಬೇಕ. ನನಗಿರುವ ಮಹಾದಾಸಿ ಈ ಊರಿಗೆ ಧರ್ಮಾಧಿಕಾರಿಯಾಗಬೇಕೆಂಬುದು ಈ ನನ್ನ ಆಸೆಗೆ ಮಾನವನಿಗೆ ಸ್ವರ್ಗದ ಹಾದಿಡಿಸಿ ಆ ಧರ್ಮಾಧಿಕಾರಿ ಪಟ್ಟಕ್ಕೆ ಏರಲೇಬೇಕೆ.
ನಮಸ್ಕಾರ ಶ್ರೀಮಂತರಿಗೆ.
ಈ ಧನರಾಜನ ಮನೆ ಒಳಗೆ ಹೊರಗೆ ಹೋಗಲು ಒಂದು ಮರಿವೆ ಕೂಡ ಹೆದರುವುದು. ಅಂತದ್ರಲ್ಲಿ ನನ್ನ ಅಪ್ಪಣೆ ಇಲ್ಲದ ಮನೆ ಒಳಗೆ ಬಂದಿರಿವಲ್ಲ, ಯಾರು ನೀನು?
ಕೂಲ್ ಡೌನ್, ಯಾಕೆ ಸೀರಿಯಸ್ ಆಗ್ತೀರಾ? ನೋಡಿ, ಪತ್ರಿಕೆಯಲ್ಲಿ ನಿಮಗೆ ಮ್ಯಾನೇಜರ್ ಕೆಲಸಕ್ಕೆ ಹುದ್ದೆಗೆ ಬೇಕಾಗಿದೆ ಅಂತ ಕೊಟ್ಟಿದ್ರಿ, ಅದಕ್ಕೋಸ್ಕರ ನಿಮ್ಮ ಹತ್ರ ಕೆಲಸವನ್ನ ಕೇಳೋಣ ಅಂತ ಬಂದೆ.
ನೀನು ನನ್ನ ಮ್ಯಾನೇಜರ್? ಅಡಿಗೆ ಮನೆಗೆ ಹೆಸರಾಗಿರುವ ಹೆಣ್ಣು ಅಲ್ಲೇ ಇದ್ದರೆ ಚೆನ್ನ.
ಆ? ಹೆಣ್ಣಿನ ಬಗ್ಗೆ ಈ ರೀತಿ ಅಲಕ್ಷ್ಯ ಮಾತನಾಡಬೇಡಿ. ಹೆಣ್ಣಿನಿಂದಲೇ ರಾಮಾಯಣ ಆಗಿದ್ದು ಅಂತ ಮರಿಬೇಡಿ. ಅದಲ್ಲದೆ ಕಿತ್ತೂರು ರಾಣಿ ಚೆನ್ನಮ್ಮ ನಿಮ್ಮಂತವರೊಂದಿಗೆ ಹೋರಾಡಿದ್ದಾಳೆ ಅನ್ನೋದನ್ನ ಮರಿಬೇಡಿ.
ನಿನ್ನ ಧೈರ್ಯದ ನುಡಿಗಳನ್ನು ಮೆಚ್ಚಿದೆ ಕವಿತಾ. ನಮ್ಮಿಬ್ಬರಲ್ಲಿ ಅಂತರ ಬೇಡ, ಸ್ನೇಹಿತರಾಗಿರೋಣ. ನನಗೆ ಎದುರಾಗುವ ಅಧಿಕಾರಿಗಳಿಗೆ ಬುದ್ಧಿ ಕಲಿಸೋಣ.
ಎಸ್ my dear, ನಾನು ಸಹಿತ ನಿಮ್ಮಂತವರ ಸಂಘ ಬಯಸ್ಬೇಕಂತಾನೆ ಬಂದಿದ್ದು. ನೀವು ಇಷ್ಟು ಪ್ರೀತಿಯಿಂದ ಸ್ನೇಹಿತರಾಗೋಣ ಅಂದಾಗ ನಾನು ಒಪ್ಲಾರ್ದೆ ಇರ್ತೀನಿ. ಬನ್ನಿ.
ಕವಿತಾ, ಕನಸು ಕಾಣಲು ನಿದ್ರಿಸಬೇಕು, ಆದರೆ ನಿನ್ನನ್ನು ನೋಡಿದರೆ ಆ ಸ್ವರ್ಗವೇ ಹತ್ತಿರದಲ್ಲಿದೆ ಎನ್ನಿಸುತ್ತದೆ.
ಹೌದು, ನನಗೂ ಸಹಿತ ನಿಮ್ಮಂತವರ ಸಂಘ ಬೇಕು ಅಂತ ಅನಿಸ್ತಿತ್ತು. ಆದ್ರೆ ಈಗ ಆ ಸಮಯ ಒದಗಿ ಬಂದಿದೆ.
ಮತ್ತೇಕೆ ತಡ? ಗಿಣಿಯಾಗಿ ಹಾಡಿ, ನವಿಲಿನಂತೆ ನರ್ತಿಸಿ, ಹಕ್ಕಿಯಾಗಿ ಆಗಸದಲ್ಲಿ ಹಾರೋಣ.
Yes my dear.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಸುಮ್ಮನೆ ಯಾಕೆ ಬಂದೆ ನಿಂತಂತೆ ನನ್ನ ಮುಂದೆ, ನಿನ್ನನ್ನು ನೋಡಿ ಬಂದೆ ನಾನಿದ್ದೆ ನಿನ್ನ ಹಿಂದೆ, ಬರದೀಗ ನನ್ನ ನಿದ್ದೆ ನಿನ್ನನ್ನು ನೋಡದೆ. ಲಾ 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 ಲಾ.
ಸರಿ, ಹಾಗಾದ್ರೆ ಏನು ಕೆಲಸದ ಬಗ್ಗೆ ಡೀಟೇಲ್ಸ್ ಹೇಳ್ತೀರಾ ಶ್ರೀಮಂತ್ರೆ?
ನಮ್ ಕಾರ್ಕೊಂಡ್ ಬರ್ತಾನ, ಹೇಳ್ತಾನೆ. ಲೇ ರಂಗ,
ಏನ್ರಿ ಸಾಕಾರ, ಏನ್ ವಿಷಯ ಹೇಳ್ರಿ?
ಇವಳ ಹೆಸರು ಕವಿತಾ ಅಂತ. ಇನ್ಮೇಲೆ ಇವಳು ಇಲ್ಲೇ ಇರ್ತಾಳೆ.
ಆ? ಲೇ, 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 ಲೇ. ನೋಡಾಕ ಬೆಳ್ಳಕ್ ಬೆಳ್ಳಕ್ ಇದ್ದಂಗಲ್ಲ ತಮ್ಮ, ನಮ್ಗೆ ಅನುಕೂಲ ಆಗ್ತದಲ್ಲ.
ಅಕ್ಕ ಉಲ್ಲತ್ತಿಗೆ ಪಾಡಾತ.
ಲೇ, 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 ಗಿಚ್ಚ ಗಿಲಿ ಗಿಲಿ ಬಿಡಲ್ಲ ಇವನು. ಕೆಲಸ ಮಾಡಕ್ ಬಾರಿ ಅದಾನ.
ಏನಂದಲೇ ಮಗನ?
ಏ, ಏನ್ ಹೇಳ್ರಿ ಸಾವ್ಕಾರ, ಅದ ಮ್ಯಾನೇಜರ್ ಕೆಲ್ಸಕ್ಕೆ ಅನುಕೂಲ ಆತ ಅಂದೆ.
ಇರ್ಲಿ ಇರ್ಲಿ, ತಲೆ ಹರಟೆ ಸಾಕು, ಮೊದಲು ಇವಳಿಗೆ ರೂಮ್ ತೋರ್ಸು.
ಏ ತಮ್ಮ, ಬಾರ್ಲಿ ಅಲ್ಲಿ ಮುಂದಕ್ಕ. ಕರ್ಕೊಂಬರ ನಾನು, ಕಳ್ಸ ನಾನು, ರೂಮ್ ತೋರ್ಸ ನಾನು, ಬಾಕಿದೆಲ್ಲ ಈ ಅವನ್ ಕೆಲಸ ಅಂತ ಹೆಂಗ?
ಸಾವ್ಕಾರ ಮಂದಿ ಹಂಗ ರಂಗಣ್ಣ.
ನಿನಗೆ ಗೊತ್ತಾಯ್ತು ಬಿಡು, ನೀನು ಯಾವಾಗ ಸರ್ವಿಸ್ ಐತಿ ಹಂಗಾರ.
ಏನಲೇ ಬಂದಿದ್ದು?
ಏನ್ ಹೇಳ್ರಿ ಅನುಭವ ಅಂದ್ರೆ ನೀವು ಬಿಟ್ಟಿರಿ ಅಪ್ಪ ಸಾವ್ಕಾರ. ಕವಿತಾ ಮೇಡಮ್ ಅವರ ಬರ್ರಿ, ರೂಮ್ ತೋರಿಸ್ತಾನ ಹೋಗೋಣ. ಲೇ ತಮ್ಮ, ತಾಯಿ ಬ್ಯಾಗ್ ಹಿಡ್ಕಂತೀಯ ಕೈ ಹಿಡ್ಕಂತೀಯ ನೀನು?
ನಿಂದೆಲ್ಲ ಮುಗಿದು ರಂಗಣ್ಣ, ನಾ ಕೈ ಹಿಡ್ಕಂತೀನಿ, ನೀ ಬ್ಯಾಗ್.
ನೀನ ಕೊಡೋಣ ಈಗ. ಆ? ಏ, ಇದು ಚೇತನ ಭಾರಿ ಐತ್ ಬಿಡ ನಮ್ ಕರ್ವಸಣ್ಣಂದು.
ರಂಗು, ನೀ ಬ್ಯಾಗ್ ಹಿಡ್ಕೋ. ಕೈ ಹಿಡಿಯೋಷ್ಟು ದೊಡ್ಡವನು ಅವನು ಇನ್ನೂ ಆಗಿಲ್ಲ. ಇನ್ನೊಂದ್ ಸ್ವಲ್ಪ ಎತ್ತರ ಆಗ್ಲಿ, ಆಮೇಲೆ ಕೈ ಕೊಡು.
ಅಂದು ಮಹಾಭಾರತದ ಪಾಂಡವರಲ್ಲಿ ಒಬ್ಬನೆನಿಸಿಕೊಂಡಿರುವ ಗಂಡಿದೆಯ ಗಂಡ, ಚಂಡ ಪ್ರಚಂಡ, ಮೂರು ಲೋಕಗಳ ಗಂಡ ನೆನೆಸಿಕೊಂಡಿರುವ ಮಧ್ಯಮ ಪಾಂಡವ ಅರ್ಜುನ. ಅಂದು ಅವನು ಧರ್ಮದ ಸಂಸ್ಥಾಪನೆಕ್ಕಾಗಿ ಇಡೀ ಕೌರವ ಕುಲವನ್ನೇ ಸರ್ವನಾಶ ಮಾಡಿದ. ಆದರೆ ಇಂದು ಈ ಕಲಿಯುಗದ ಅರ್ಜುನ ನಾಡಿನ ರಕ್ಷಣೆಗಾಗಿ ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ, ಉಪಕಾರಕ್ಕೆ ತಕ್ಕ ಪ್ರತಿಕಾರ ತೀರಿಸಿಕೊಳ್ಳಲು ತಂತ್ರ ಕುತಂತ್ರಗಳನ್ನು ಹೆಣೆದು ಈ ದೇವಗಿರಿಯಲ್ಲಿ ಧರ್ಮ ಸಂಸ್ಥಾಪನೆಯನ್ನು ಮಾಡಿ ಇಲ್ಲಿಯ ಜನರು ನೆಮ್ಮದಿಯಿಂದ ಜೀವನ ನಡೆಸಲು ದಾರಿ ಮಾಡಿಕೊಡುವುದೇ ಈ ಅರ್ಜುನನ ಗುರಿ.
ಲೇ ಧನರಾಜ್, ನರೇಂದ್ರ, ನಿಮ್ಮಿಬ್ಬರಿಗೂ ಸಮಾಧಿ ಕಟ್ಟುವ ತನಕ ನನಗೆ ನೆಮ್ಮದಿ ಇಲ್ಲ. ಈ ದೇವಗಿರಿಯ ಧರ್ಮಾಧಿಕಾರಿಯಾಗಿದ್ದ ನನ್ನ ತಂದೆ ಧರ್ಮೇಂದ್ರನನ್ನು ಆ ಧನರಾಜನ ತಂದೆ ದಿವಾಕರ್ ಮತ್ತು ನರೇಂದ್ರನ ತಂದೆ ನಾಗರಾಜ್ ಇಬ್ಬರು ಸೇರಿ ಕೊಂದು ಹಾಕಿ ನಮ್ಮ ಸರ್ವ ಆಸ್ತಿಯನ್ನು ಎತ್ತಿ ಹಾಕಿದರು. ಅವರ ಮಕ್ಕಳಾಗಿರುವ ನೀವು ಈ ದೇವಗಿರಿಯ ಧರ್ಮಾಧಿಕಾರಿಯ ಪಟ್ಟಕ್ಕೆ ಕಚ್ಚಾಡಿ ವೈರಿಗಳಾಗಿದ್ದೀರಿ. ಇದೇ ಸರಿಯಾದ ಸಮಯವೆಂದು ನನ್ನ ಸೊಸೆ ಕವಿತಾ ಮತ್ತು ನಾನು ನಿಮ್ಮಿಬ್ಬರ ಹತ್ತಿರ ಮ್ಯಾನೇಜರ್ ಕೆಲಸಕ್ಕೆ ಸೇರ್ತಿದ್ದೆ. ಏ ಧನರಾಜ್, ನರೇಂದ್ರ, ಬಡವ ಹಾಕೋದು ಜೀವನದ ಲೆಕ್ಕ, ನಿಮ್ಮಂತ ಶ್ರೀಮಂತರು ಹಾಕೋದು ಗರಿಗರಿ ನೋಟಿನ ಲೆಕ್ಕ. ಬಟ್ ನಿಮ್ಮಿಬ್ಬರ ಸಾವು ನನ್ನ ಕೈಯಲ್ಲಿ ಇದು ಪಕ್ಕ. ಸರಿಯಾದ ಸಮಯ ನೋಡಿ ನಿಮ್ಮಿಬ್ಬರಿಗೆ ಸಮಾಧಿ ಕಟ್ಟಿ ಈ ದೇವಗಿರಿಯ ಧರ್ಮಾಧಿಕಾರಿ ಪಟ್ಟಕ್ಕೆ ನಾನು ಏರದಿದ್ದರೆ ನಾನು ಧರ್ಮಾಧಿಕಾರಿಯ ಧರ್ಮೇಂದ್ರನ ಮಗ ಅರ್ಜುನನೇ ಅಲ್ಲ. ಈಗಾಗಲೇ ನನ್ನ ಸೊಸೆ ಕವಿತಾಳ ಪಯಣ ಆ ಧನವಂತ ಧನಿಕ ಧನರಾಜನ ಸಾಮ್ರಾಜ್ಯಕ್ಕೆ ನನ್ನ ಪಯಣ. Wait and see, Narendra. I will come to the you dynasty, but for the blood.
I'm so happy.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ. ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ಹುಲಿನೇ ಬೇಟೆ ಹತ್ರ ಹೋದ್ರು, ಬೇಟೆನೇ ಹುಲಿ ಹತ್ರ ಬಂದ್ರು. ಎದೆಯೋ ಬಗೆಯೋದು ಹುಲಿನೇ.
ಅದೇ ತರ ಈ ನಾಗೇಂದ್ರ ನಾಗರ ಹಾವಿಗಿಂತ ಹೆಚ್ಚಿನ ವಿಷ ಹೊಂದಿರುವ ನಾಗರಾಜನ ಮಗ ನರೇಂದ್ರ. ಈ ನರೇಂದ್ರನ ಹೆಸರು ಕೇಳಿದರೆ ಸ್ವರ್ಗದಲ್ಲಿ ಗಡಗಡ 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 ನಡುಗುವ. ನರಕಕ್ಕೆ ಇನ್ನೊಂದು ಹೆಸರೇ ಈ ನರೇಂದ್ರ. ನರೇಂದ್ರನ ನರಕ ಅರ್ಥಾತ್ ಇಂದ್ರನ ಗೆದ್ದ ನರೇಂದ್ರ. ಲೇ ಧನರಾಜ, ಧರ್ಮಾಧಿಕಾರಿ ಪಟ್ಟಕ್ಕೇರೋ ನಿನ್ನ ಕನಸಿಗೆ ಚಟ್ಟ ಕಟ್ಟು. ನಾನು ಆ ಧರ್ಮದ ಪಟ್ಟಕ್ಕೇರಿ ಅಧರ್ಮದ ಬಾಳಿಕೆ ನಡೆಸಿ ಧರ್ಮೇಂದ್ರನ ಅರ್ಧ ಆಸ್ತಿಗೆ ಒಡೆಯನಾಗಿರೋ ನಿನ್ನನ್ನು ನರಕ ಕಳಿಸಿ ನರಕಕ್ಕೆ ಕಳಿಸಿ ಆ ಆಸ್ತಿಯನ್ನು ನನ್ನದಾಗಿಸಿಕೊಂಡು ದೇವಗಿರಿಗೆ ನಾನು ದೊರೆಯೋಗಿ ಬೆರೆಯದಿದ್ದರೆ ನನ್ನ ಹೆಸರು ನರೇಂದ್ರನೇ ಅಲ್ಲ. ಈ ನನ್ನ ಕನಸು ನನಸಾಗಬೇಕಾದರೆ ನನಗೊಬ್ಬ ಚಾಣಕ್ಯ ಮ್ಯಾನೇಜರ್ ಬೇಕು. ಪತ್ರಿಕೆಯಲ್ಲಿ ವರದಿ ಹೊರಡಿಸಿದರು, ಇಲ್ಲಿವರೆಗೂ ಯಾರು ತಾನೇ ಸುಳಿಯಲಿಲ್ವಲ್ಲ.
ನಮಸ್ಕಾರ ಶ್ರೀಮಂತರೇ.
ನಮಸ್ಕಾರ. ಯಾರು ನೀನು?
ನನ್ನ ಹೆಸರು ಅರ್ಜುನ ಅಂತ, ಬಿ ಎ ಪದವೀಧರ. ಕೆಲಸ ಹುಡುಕಿಕೊಂಡು ನಿಮ್ಮಲ್ಲಿಗೆ ಬಂದಿದ್ದೇನೆ.
ಹೆಸರಿನಲ್ಲಿ ಗರ್ಜನೆ ಇದೆ, ಆದರೆ ನಾವು ಮಾಡುವ ಕೆಲಸದಲ್ಲಿ ಗರ್ಜನೆ ಇರಬೇಕಲ್ಲ.
ಅದ್ಯಾವ ಕೆಲಸ ಹೇಳಿ ಶ್ರೀಮಂತರೇ? ಚುಟಿಕೆ ಚುಟಿಕೆ ಹೊಡೆಯೋದ್ರೊಳಗಾಗಿ ಬರೆದ ಮುಗಿಸುತ್ತೇನೆ.
ಬರೆದು ಮುಗಿಸುತ್ತೇನೆ. ಅರ್ಜುನ, ಇದು ಪೆನ್ನು ಹಿಡಿದು ಬರೆಯುವ ಕೆಲಸವಲ್ಲ, ಕತ್ತಿ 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 ಹಿಡಿದು ಕೊಲ್ಲುವ ಕೆಲಸ.
ಯಾರ ತಲೆಯ ತೆಗೆಯಬೇಕೆಂದು ಹೇಳಿ ಶ್ರೀಮಂತರೇ. ನೀವು ಕಣ್ಣು ಮುಚ್ಚಿ ಬಿಡದೊಳಗಾಗಿ ಕತ್ತಿ ಇಲ್ಲದೆ ಕತ್ತು ಕತ್ತರಿಸಿ ರುಂಡವನ್ನು ತಂದು ನಿಮ್ಮ ಮುಂದೆ ಇಡುತ್ತೇನೆ. ಹೇಳಿ ಶ್ರೀಮಂತರೇ, ಯಾರ ತಲೆಯ ತೆಗೆಯಬೇಕೆಂದು?
ಭಲೆ ಅರ್ಜುನ ಬಲೆ, ನಾನು ಚಾಪೆ ಕೆಳಗೆ ನುಸುಳಿದರೆ ನೀನು ರಂಗೋಲೆ ಕೆಳಗೆ ನುಸುಳುವ ಚಾಣಾಕ್ಷ. ಈ ನರೇಂದ್ರನಿಗೆ ತಕ್ಕವನೆಂದರೆ ನೀನೇ. ಅರ್ಜುನ, ಇನ್ನು ಮುಂದೆ ನನ್ನನ್ನು ಶ್ರೀಮಂತರೇ ಎಂದು ಕರೆಯಬೇಡ, ನರೇಂದ್ರನೆಂದರೆ ಕರೆದರೆ ಸಾಕು. ಏಕೆಂದರೆ ಇಂದಿನಿಂದ ನೀನು ನನ್ನ ಗೆಳೆಯ.
ನರೇಂದ್ರ, ಕೆಲಸ ಹುಡುಕಿಕೊಂಡು ಬಂದವನಿಗೆ ಕೆಲಸದ ಜೊತೆಗೆ ಗೆಳೆತನವನ್ನು ಕೊಟ್ಟಿರುವೆ. ಈ ನಿನ್ನ ಗೆಲುವಿಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧ.
ಮತ್ತೇಕೆ ತಡ? ಸೇರಲಿ ನಮ್ಮಿಬ್ಬರ ಕೈ, ಓಡಲಿ ದುರಾಸೆ ಕುದುರೆ, ಈಡೇರಲಿ ನನ್ನ ಆಸೆ.